ಆಂಜನೇಯನ ಜಾಗದಲ್ಲಿ ಆ ವೆಂಕಟೇಶ್ವರ ಬಂದು ಕೂತಿದ್ದಾನೆ. ಇದೊಂದು ವಿಪರ್ಯಾಸ, ವಿಶೇಷ. ರಾಮ ಇದ್ದಂತ ಜಾಗದಲ್ಲಿ ವೆಂಕಟೇಶ್ವರ ಬಂದು ಕೂತಿದ್ದಾನೆ, ರಾಮ ಪಕ್ಕದಲ್ಲಿ ಕೂತ್ಕೊಂಡಿದ್ದಾನೆ. ಅಂದ್ರೆ ತಿರುಪತಿ ನಿವಾಸದಲ್ಲಿ ಇವತ್ತೂ ವೈಕುಂಠದಲ್ಲಿ ವೆಂಕಟೇಶ್ವರ ಸನ್ನಿಧಾನ ರಾಮ, ಸೀತಾ, ರಾಮ, ಲಕ್ಷ್ಮಣ ಇವತ್ತು ಪೂಜೆ ನಡೀತದೆ. ಅದು ಇವತ್ತಿನ ವಿಶೇಷವಾಗಿ ಅಲ್ಲಿ ನಡೆದಂತದಾಗಿದೆ. ನಾವೆಲ್ಲ ದೊಡ್ಡ ತಿರುಪತಿ, ಚಿಕ್ಕ ತಿರುಪತಿ ಅಂತಿದ್ದೆವು. ಇದು ಮಧ್ಯಮ ತಿರುಪತಿ. ಅಲ್ಲಿ ದೊಡ್ಡ ತಿರುಪತಿ, ಚಿಕ್ಕ ತಿರುಪತಿ, ಇದು ಮಧ್ಯಮ ತಿರುಪತಿ. ಈ ಮಧ್ಯಮ ತಿರುಪತಿಗೆ ವಿಶೇಷವಾದಂತ ಸಾನ್ನಿಧ್ಯ ಇದೆ. ಇಷ್ಟೊಂದು ಆಗ್ಬೇಕಾದ್ರೆ ನೋಡಿ, ಒಂದೇ ದಿವಸ ಆಗ್ಬೇಕಾದ್ರೆ ಶಕ್ತಿ ಇಲ್ಲದೆ ಆಗಲ್ಲ. ಈ ಭೂಮಿ ತಾಯಿಗೆ ವರಾಹ ಸ್ವಾಮಿ ಇದ್ದಾನೆ, ಹಯಗ್ರೀವ ಸ್ವಾಮಿ ಇದ್ದಾನೆ, ಯೋಗ ನರಸಿಂಹ ಸ್ವಾಮಿ ಇದ್ದಾನೆ, ಲಕ್ಷ್ಮಿ ಇದ್ದಾನೆ, ನವಗ್ರಹ ಇದೆ, ಬಲಿಗುರು ಗಣಪತಿ ಇದೆ. ಎಲ್ಲ ವಿಶೇಷವಾದಂತ ಸಾನ್ನಿಧ್ಯವನ್ನು ಕೂಡ್ತಕ್ಕಂಥ ಕ್ಷೇತ್ರ ಆಗ್ತದೆ. ಕ್ಷೇತ್ರ ಆದ್ರೆ ಯಾವುದೇ ಅನುಮಾನ ಇಲ್ಲ. ಇಷ್ಟೊಂದು ಮಾಡಿಸ್ಕೊಂಡ್ಬಿಟ್ಟಕ್ಕೆ ಒಂದೇ ದಿನ ಅಂದ್ರೆ ವೆಂಕಟೇಶ್ವರ ಸ್ವಾಮಿ ಶಕ್ತಿಯಿಂದ ಮಾಡಿಸ್ಕೊಂತಾರೆ. ಒಂದೂವರೆ ಕೋಟಿ ಬೆಳ್ಳಿ ತರ್ಸ್ಕೊಂಡ, ಚಿನ್ನ ತರ್ಸ್ಕೊಂಡ, ಇದು ತರ್ಸ್ಕೊಂಡ. ತಿರುಪತಿಯಲ್ಲಿ ದೇವರು ಏಳ್ನೂರ ಎಂಬತ್ತು ಕೆಜಿ ಚಿನ್ನ ಹಾಕಿರ್ತಾನೆ. ಇವತ್ತು ಸಾಮಾನ್ಯ ಇಲ್ಲವೇ ಮೂರ್ ನಾಲ್ಕು ಕೆಜಿ, ಹತ್ತು ಕೆಜಿ ಮೇಲೆ ಇವತ್ತು ಇವತ್ತು ಒಡವೆ ಇದೆ.